ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pahalgam ದಾಳಿ ಇದೊಂದು ಇತಿಹಾಸ ಮರೆಯದಂಥ ಘಟನೆ. 26/11 ಯಾವತ್ತಿಗೂ ಹೇಗೆ ಮರೆಯೋಕ್ಕಾಗಲ್ವೋ ಅದೇ ರೀತಿ ಇದು ಒಂದು ಮರೆಯಲಾರದಂಥ ಇನ್ಸಿಡೆಂಟ್, ಆಗಬಾರದಾಗಿ ಹೋಗಿದೆ ಅಲ್ವಾ. ಇದ್ರ ಬೆನ್ನಲ್ಲೇ ಎಂತೆಂಥ ಆಪರೇಷನ್ಗಳನ್ನು ಪ್ಲಾನ್ ಮಾಡಿದ್ದಾರೆ ಹಾಗಾದ್ರೆ Modi. ಅದರಲ್ಲಿ ಅತ್ಯಂತ ಮಹತ್ವದ್ದು ಈಗ ಇಡೀ ದೇಶದ ಗಮನ ಸೆಳೀತಾ ಇದೆ ಈ ವಿಡಿಯೋ, ಈ ಬೆಳವಣಿಗೆ. ದೇಶದ ಒಳಗಡೆ ಮೆಗಾ ಆಪರೇಷನ್ ಲಾಂಚ್ ಆಗಿದೆ ಮತ್ತು ಗಡಿಯಲ್ಲಿ ಮತ್ತೊಂದು ಆಪರೇಷನ್ ಲಾಂಚ್ ಆಗಿದೆ. ಇದೆರಡು ಬಿಗ್ ಅಪ್ಡೇಟ್ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಬಾಲಾಕೋಟ್ ಸ್ಟ್ರೈಕು, ಈ ಪುಲ್ವಾಮಾ ದಾಳಿಗೆ ಪ್ರತಿದಾಳಿ, ಒಂದು ಸರ್ಜಿಕಲ್ ಸ್ಟ್ರೈಕು, ಒಂದು ಏರ್ ಸ್ಟ್ರೈಕು, ಎಷ್ಟು ಜನರನ್ನ ಹೊಡೆದು ಹಾಕ್ತು, ಎಷ್ಟು ಉಗ್ರರ ತಲೆ ತೆಗೀತು. 350 ಜನ ಉಗ್ರರು ಹೋಗಿದ್ದು ನಮ್ಮ ಪುಲ್ವಾಮಾ ಯೋಧರ ಬಲಿದಾನಕ್ಕೆ ಪ್ರತಿಯಾಗಿ. ಉಗ್ರರು ಮತ್ತಲ್ಲಿ ಪಾಕ್ ಸೇನೆಯವರು, ಅವರು ಇವರು. ಸಾಕ ನಮಗೆ 300 ತಲೆ. ಇಲ್ಲಿ ಬಿದ್ದಿರೋ ಒಂದೊಂದು ತಲೆಗಲ್ಲಿ ಎಷ್ಟು ಸಾವಿರ ಲಕ್ಷ ತಲೆಗಳು ಹೋಗಬೇಕು ಅಂಥ ಏಟ್ ಕೊಡ್ಬೇಕಲ್ವ ಭಾರತ. ಈ ಸಲನೂ ಒಂದು ಏರ್ ಸ್ಟ್ರೈಕ್ ಮಾಡೋದಾಗಿದ್ರೆ ಅಥವಾ ಒಂದು ಸರ್ಜಿಕಲ್ ಸ್ಟ್ರೈಕ್ ಮಾಡೋದಾಗಿದ್ರೆ ಅದಕ್ಕೆ ಇಷ್ಟು ವೆಯ್ಟ್ ಮಾಡಬೇಕಾಗೇ ಇರಲಿಲ್ಲ, ಹೊಡೆದು ಹಾಕಿ ಬರಬಹುದಿತ್ತು. ಒಂದಷ್ಟು ಜನ ಈ ಟೆರರ್ ಲಾಂಚ್ ಪ್ಯಾಡ್ಗಳು, ಅವರ ಅಡಗುದಾಣಗಳನ್ನು ಭಸ್ಮ ಮಾಡಿ ಏನೋ ಒಂದು ಆ್ಯಕ್ಷನ್ಗೆ ಮುಂದಾಗಬಹುದಿತ್ತು. ದೇಶ ಕೂಡ ಸಂಭ್ರಮಿಸ್ತಾ ಇತ್ತು. ತಕ್ಷಣ ನಮ್ಮ ಭಾರತ ರಿಟಾಲಿಯೇಷನ್ ಮಾಡ್ತು. ಅಲ್ಲಿ 200 ತಲೆ ಬಿತ್ತು, 300 ತಲೆ ಬಿತ್ತು, 26ಕ್ಕೆ 250 ತಲೆ ಅಂತ ಮೀಡಿಯಾಗಳಲ್ಲೂ ಹೈಪ್ ಆಗ್ತಾ ಇತ್ತು, ಸಂಭ್ರಮಿಸ್ತಾ ಇತ್ತು. ಆದರೆ ಇದು ಸೊಲ್ಯೂಷನ್ನ, ಭಾರತದ ಈ ಎಷ್ಟೋ ವರ್ಷಗಳ ಸಮಸ್ಯೆಗೆ ಇದು ಸೊಲ್ಯೂಷನ್ನೇ ಅಲ್ಲ. ಎಲ್ಲಿ ತನಕ ನುಸುಳೋದಿಕ್ಕೆ ದಾರಿ ಇರುತ್ತೋ ನುಸುಳು ಬರ್ತಾನೇ ಇರ್ತಾರೆ ಅಲ್ವಾ. ಈಗ ಎರಡು ಮೆಗಾ ಆಪರೇಷನ್ ಲಾಂಚ್ ಮಾಡಿರೋದು, ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಹೋಗ್ತೀವಿ ನೋಡಿ. ಒಂದು ದೇಶದ ಒಳಗಡೆ, ಇನ್ನೊಂದು ಹೊರಗಡೆ. ನಂಬರ್ 1, ಈಗಾಗಲೇ ರಿಪೋರ್ಟ್ ಮಾಡಿದ್ದೀವಿ, ನಮಗೆ POK ವಶಪಡಿಸ್ಕೊಳ್ಳುವಂಥ ಮೆಗಾ ಪ್ಲಾನ್ನ ಸುಳಿವು ಯಾವ ರೀತಿ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ. ಯಾಕಂದ್ರೆ POK ಇಂದಾನೆ ನುಸುಳು ಬರೋದು, ಇಲ್ಲಿಯವರನ್ನೇ ಕರೆಸ್ಕೊಂಡು ಟ್ರೈನ್ ಮಾಡಿ ಇಲ್ಲಿಗೆ ತಂದು ಬಿಡ್ತಾರೆ, ಇಲ್ಲೇ ಉಗ್ರ ಚಟುವಟಿಕೆಗಳನ್ನು ನಡೆಸ್ತಾರೆ, ಅಲ್ಲಿಂದ ಬರೋದಕ್ಕೆ ಇಲ್ಲಿಯವರೇ ದಾರಿ ಮಾಡಿಕೊಡ್ತಾರೆ. ದಾರಿ ಓಪನ್ ಇರೋ ತನಕ ಸಮಸ್ಯೆನೇ, ಅಲ್ಲಿ ಹೋಗಿ ಹೊಡೆದಾಕ್ ಬರೋದು ಉತ್ತರ ಅಲ್ಲ, ದಾರಿ ಕ್ಲೋಸ್ ಮಾಡೋದು ಉತ್ತರ. ಸೊ ಅಲ್ಲೊಂದು ಆಪರೇಷನ್. ಈಗ ಇನ್ನೊಂದು ಆಪರೇಷನ್ ದೇಶದ ಒಳಗಡೆ ಯಾವ್ದಪ್ಪ ಅಂತ ಕೇಳಿದ್ರೆ, ಈ ದೃಶ್ಯ ನೋಡ್ಬೇಕು ನೀವು. ವಿಂಡೋದಲ್ಲಿ ದೃಶ್ಯ ನೋಡ್ತಾ ಇದ್ದೀರಾ. 2000 ಪೊಲೀಸರು ಮತ್ತು ಅಹಮದಾಬಾದ್ ಮುನ್ಸಿಪಲ್ ಕಾರ್ಪೊರೇಷನ್ ಸಹಯೋಗದಲ್ಲಿ ನಡೀತಾ ಇರುವಂತಹ ಗುಜರಾತ್ನ ಅಕ್ರಮ ಬಾಂಗ್ಲಾ ವಲಸಿಗರು ಯಾರಿದ್ರು, ನುಸುಳುಕೋರರು ಯಾರಿದ್ರು ಅವರನ್ನ ಕಿತ್ತು ಬಿಸಾಕ್ತಿದ್ದಾರೆ. ಈಗಾಗಲೇ ರಿಪೋರ್ಟ್ ಮಾಡಿದ್ವಿ ನಾವು ಮೊನ್ನೆನೆ, ಸಾವಿರ ಸಾವಿರಗಟ್ಟಲೆ ಬಾಂಗ್ಲಾ ಅಕ್ರಮ ನಿವಾಸಿಗಳನ್ನ ಯಾವ ರೀತಿ ವಶಕ್ಕೆ ಪಡೆದಿದೆ ಗುಜರಾತ್ ಪೊಲೀಸ್, ಏನ್ ಆಕ್ಷನ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ. ಅಷ್ಟಕ್ಕೆ ನಿಂತಿಲ್ಲ, ಡಂಪರ್ಸು ಅಲ್ಲಿ ನೂರಾರು ಸಂಖ್ಯೆಯಲ್ಲಿ ಡಂಪರ್ಸ್ ಆ ವಾಹನ ತಂದು ನಿಲ್ಲಿಸಿದ್ದಾರೆ. ಡೆಮಾಲಿಷನ್ ಹೆಂಗ್ ನಡೀತಾ ಇದೆ ಅಂದ್ರೆ, ಬುಲ್ಡೋಸರ್ಗಳು ಹೆಂಗ್ ಸದ್ದಾಗ್ತಿವೆ ಅಂದ್ರೆ ಕಿತ್ತು ಕಿತ್ತು ಬಿಸಾಕ್ತಿದ್ದಾರೆ ನೋಡಿ. ಇಲ್ಲಿ ಒಂದೇ ಏಟಲ್ಲಿ ಬೇಕಾದಷ್ಟು ಹಕ್ಕಿಗಳನ್ನ ಹೊಡಿತಾ ಇದ್ದಾರೆ. CAA, NRC ಏನಂತಾರೆ, ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೋದ್ರೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡಲಾಗ್ತಿದೆ, ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಲಾಗ್ತಿದೆ. ಎಷ್ಟೇ ಮನವರಿಕೆ ಮಾಡಿಕೊಟ್ರು ಇದು ಅಕ್ರಮವಾಗಿ ಬಂದವ್ರಿಗೆ ಮಾತ್ರ, ಸಮಸ್ಯೆ ಬೇರೆಯವ್ರಿಗೆ ಆಗಲ್ಲ, ಒಂದು ಸಮುದಾಯ ಟಾರ್ಗೆಟ್ ಆಗ್ತಿಲ್ಲ, ನಾವು ಸಂವಿಧಾನದ ಯಾವುದೇ ಆರ್ಟಿಕಲ್ ಅನ್ನು ಕೂಡ ಉಲ್ಲಂಘನೆ ಮಾಡ್ತಿಲ್ಲ ಅಂತ ಎಷ್ಟೇ ಮನವರಿಕೆ ಮಾಡೋಕೆ ಪ್ರಯತ್ನ ಪಟ್ಟರು ಕೂಡ ಕೆಲವರು ಇಂಥವರ ಬೆನ್ನಿಗೆ ನಿಲ್ಲೋರು ಇರ್ತಾರಲ್ಲ, ವೋಟ್ ಬ್ಯಾಂಕ್ಗೋಸ್ಕರ ಮತ್ತೊಂದಕ್ಕೋಸ್ಕರ ಈ CAA ಬಗ್ಗೆ ಇಲ್ಲ ಸಲ್ಲದ ಸುದ್ದಿಯನ್ನ ಹರಡಿಯೇ ನೂರಾರು ಜನರ ಸಾವಿಗೆ ಕಾರಣ ಆದ್ರು. ಆ ಹೋರಾಟ ಬೇಕಿತ್ತ, ಅದು ಅದನ್ನ ಇಂಪ್ಲಿಮೆಂಟ್ ಮಾಡ್ಬಿಟ್ರೆ ಯಾರಿಗೆ ತೊಂದರೆ ಆಗುತ್ತೆ? ಇಲ್ಲಿನವ್ರಿಗೆ ಸಮಸ್ಯೆ ಆಗಲ್ಲ ಅನ್ನೋದನ್ನ ಖಚಿತಪಡಿಸಿದ್ರು ಕೂಡ ಬಾಯ್ ಬಡ್ಕೊಳ್ಳೋದು, ಮತ್ತೆ ಯಾರೋ ಕೋರ್ಟ್ಗೆ ಹೋಗೋದು. ಅಕ್ರಮ ವಲಸಿಗ ನಿವಾಸಿಗರಿಗೆ ಒಂದ್ಸಲ ಕೈ ಹಾಕಿ ನೋಡ್ಲಿ, ಕೋರ್ಟ್ಗೆ ಹೋಗ್ತಾರೆ. ಯಾರದ್ದೋ ಹಕ್ಕುಗಳಿಗೆ ತೊಂದರೆ ಆಗಿದೆ, ಇವರು ಮುಸಲ್ಮಾನರ ಹಕ್ಕುಗಳಿಗೆ ತೊಂದರೆ ಆಗಿದೆ ಅಂತ ಯಾರೋ ಒಬ್ರು ಕೋರ್ಟ್ಗೆ ಹೋಗ್ತಾರೆ. ಇದೇ ರೀತಿ ಹಾಕೊಂಡು ಬರ್ತಾ ಇತ್ತಲ್ಲ, Pahalgam ದಾಳಿ ಆಗಿದ್ದೇ ಆಗಿದ್ದು ನೋಡಿ. ಈ ಅಕ್ರಮ ಬಾಂಗ್ಲಾ ವಲಸಿಗಳು ನಾಳೆ ನಮ್ಮ ದೇಶಕ್ಕೆ ಯಾವ ರೀತಿ ಥ್ರೆಟ್ ಆಗಬಹುದು. ಕಾಶ್ಮೀರದಲ್ಲೂ ಅಷ್ಟೇ ಅಕ್ರಮವಾಗಿ ನುಸುಳಿದವ್ರಿಗೆ ತಾನೇ ಇವರು ಆಶ್ರಯ ಕೊಟ್ಟು ಸಾಕಿ ಸಲಹಿ ಈಗ ಈ ರೀತಿ ಮಾಡ್ಕೊಡ್ಸಿರೋದು. ಲೋಕಲ್ ಕಾಶ್ಮೀರದವರು ಕೆಲವರು ಇನ್ವಾಲ್ವ್ ಆಗಿದ್ದಾರೆ, ಹೊರಗಡೆ ಬಂದವರನ್ನ ಸಾಕಿ ಸಲಹಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇವ್ರು ಇನ್ನೊಂಥರ ಥ್ರೆಟ್ ಆಗಬಹುದು. ಅಕ್ರಮವಾಗಿ ಬಂದವರು ಆಲ್ರೆಡಿ ಅವರು ಟೆರರಿಸ್ಟ್ ಆಕ್ಟಿವಿಟಿಗಳಲ್ಲಿ ದೇಶಕ್ಕೆ ಕುತ್ತು ತರುವಂತಹ ಕೆಲವು ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರೋದು, ಡ್ರಗ್ಸು ಮತ್ತೊಂದು ಎಲ್ಲ ಗೊತ್ತಿರೋದೇ ಅಲ್ವಾ. ಇವರನ್ನು ಒಳಗಡೆ ಇಟ್ಕೋಬೇಕಾ ನಾವು? ಒಂದು ನಮ್ಮ ಸರ್ಕಾರದ ಯೋಜನೆಗಳನ್ನು ತಿಂತಿದ್ದಾರೆ, ನಮಗ್ ಬರ್ಬೇಕಾಗಿರೋದು ಅವ್ರಿಗೆ ಶೇರ್ ಆಗ್ತಿದೆ. ಇವರನ್ನು ಕಿತ್ತು ಎಸಿಬೇಕು ತಾನೇ ಹೊರಗಡೆ. ಆ ಕಾರ್ಯಾಚರಣೆಗೆ ಇದು ತಕ್ಕ ಸಮಯ ಅಂತ ಇಲ್ಲೂ ಹೊಡಿತಾ ಇದ್ದಾರೆ ನೋಡಿ. ಹೆಂಗೆ ಅವರನ್ನ ಹೊರಗಡೆ ಈಗ ಗಡಿಪಾರು ಮಾಡೋದಕ್ಕೆ ಎಲ್ಲ ತಯಾರಿ ಆಗ್ತಾ ಇದೆ. ಅವರ ಮನೆಗಳನ್ನು ಕಿತ್ತು ಬಿಸಾಕ್ತಿದ್ದಾರೆ. ಕೋರ್ಟ್ ಕೂಡ ಸ್ಟೇ ಕೊಡಲ್ಲ ನಾನು ಅಂತ ಹೇಳಿದೆ. ಕೋರ್ಟ್ಗೆ ಹೋಗೇ ಬಿಟ್ಟಿದ್ದಾರೆ ಈಗಾಗಲೇ. ಏನು ಮಾನವ ಹಕ್ಕುಗಳ ಪ್ರೊಟೆಕ್ಷನ್ಗೆ ಅಂತ ಕೆಲವರು ಇರ್ತಾರಲ್ಲ, ಇಂಥ ಘಟನೆಗಳಾದಾಗ ಬರ್ತಾರೆ ಅವರು ಸಹಜವಾಗಿ. APCR ಅವರೆಲ್ಲ ಬಂದು Association for Protection of Civil Rights ಇದು ತಪ್ಪು ಅಂತೆಲ್ಲ ಖಂಡಿಸಿದ್ದಾರೆ. ಇವ್ರಿಗೆ ಅನ್ಯಾಯ ಆಗ್ತಿದೆ, ಕನಿಷ್ಠ ಮಾನವ ಹಕ್ಕುಗಳ ಪಾಲನೆನೂ ಮಾಡ್ತಿಲ್ಲ ಗುಜರಾತ್ ಸರ್ಕಾರ ಅಂತ. ಆದ್ರೆ Modi ತವರಲ್ಲಿ ಇದ್ಯಾವುದನ್ನು ಕೇಳಿಸ್ಕೊಳ್ಳದೆ ಡೆಮಾಲಿಷನ್ ವರ್ಕ್ ಆಗ್ತಿದೆ. AMC ಮತ್ತು 2000 ಪೊಲೀಸರು ಕಮಕ್ಕಿಮಿಕ್ಕಂದ್ರೆ ಸಾಕು ಕಥೆ ಮುಗಿಸುವಷ್ಟು ಅಲ್ಲಿ ಸೆಕ್ಯೂರಿಟಿ ಜೊತೆಗೆ ಡೆಮಾಲಿಷನ್ ಆಗ್ತಾ ಇದೆ. ಈಗ ಇಂಟೆಲಿಜೆನ್ಸ್ ಅವರು, ಸೆಂಟ್ರಲ್ ಇಂಟೆಲಿಜೆನ್ಸ್ ಅವರು ಇವರೆಲ್ಲ ವಿಚಾರಣೆ ನಡೆಸ್ತಾರೆ. ಹೇಗೆ ಬಂದ್ರು, ಯಾಕೆ ಬಂದ್ರು, ಎಲ್ಲ ಇಂಟ್ರಾಗೇಷನ್ ಆದ ಮೇಲೆ ಅವರನ್ನ ಗಡಿಪಾರು ಮಾಡ್ಲಾಗತ್ತೆ, ಬಾಂಗ್ಲಾದೇಶಕ್ಕೆ ಎತ್ತು ಬಿಸಾಕ್ತಾರೆ. ಅಲ್ಲಿ ಏನಾಗ್ತಿದೆ, ಬಾಂಗ್ಲಾದಲ್ಲಿ ಹಿಂದೂಗಳ ಕಗ್ಗೊಲೆ ಆಗ್ತಿದೆ ಅಂತ ಗೊತ್ತು. Pakistan ಕ್ಕಿಂತ ಈಗ ಭಿನ್ನವಾಗಿಲ್ಲ ಬಾಂಗ್ಲಾದಲ್ಲಿ ಪರಿಸ್ಥಿತಿ. ಅಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಾಗಿದೆ, ಅಲ್ಪಸಂಖ್ಯಾತರ ಪರಿಸ್ಥಿತಿ ಏನಾಗಿದೆ ಅನ್ನೋದು ಗೊತ್ತು. ಯುದ್ಧ ಸಾರೋದು, ಸಮರ ಸಾರೋದು ಅಂದ್ರೆ ಸರ್ಜಿಕಲ್ ಸ್ಟ್ರೈಕ್ ಮಾತ್ರ ಅಲ್ಲ, ಹೆಂಗ್ ಕೊಡ್ಬೇಕು ಹಂಗ್ ಕೊಡ್ಬೇಕು ಅನ್ನೋದನ್ನ ಈ Pahalgam ದಾಳಿಯನ್ನೇ ಅವಕಾಶ ಮಾಡ್ಕೊಂಡು ಕೊಡ್ತಾ ಇರೋದು ನೋಡಿ, ಎತ್ತು ಬಿಸಾಕ್ತಾರೆ ಈಗ ಈ ಅಕ್ರಮ ವಲಸಿಗರನ್ನ. ಈಗ ಶುರುವಾಗಿದೆ ಗುಜರಾತ್ನಲ್ಲಿ ಆಪರೇಷನ್. ಇದು ದೇಶವ್ಯಾಪಿ ಆವರಿಸ್ಕೊಳ್ಳಿದೆ ಈ ಆಪರೇಷನ್ ಅಂತಾನೆ ಹೇಳಲಾಗ್ತಿರೋದು. ಪಶ್ಚಿಮ ಬಂಗಾಳದಲ್ಲಂತೂ ಇಂಥವರ ಸಂಖ್ಯೆ ಹೇಳುತ್ತಿರೋದು, ಅವ್ರದ್ದೊಂದು ದೊಡ್ಡ ವೋಟ್ ಬ್ಯಾಂಕೇ ಆಗ್ಬಿಟ್ಟಿದೆ ಅನ್ನೋದೇ ಅಲ್ವಾ ಆರೋಪ ಇರೋದು. ಸೊ ಅಲ್ಲಿ ಮೆಗಾ ಆಪರೇಷನ್ ನಡೆಯಲಿಕ್ಕಿದೆಯಾ? ಕೇಂದ್ರದ ವತಿಯಿಂದಲೇ ಇದು ಎಲ್ಲ ರಾಜ್ಯಗಳಲ್ಲೂ ನಡೆಯಲಿದೆಯಾ? ಅದೇ ವಿಚಾರ ಈಗ ಹೇಳ್ತಾ ಇರೋದು ಬಿಜೆಪಿ. ಇದು ಆಪರೇಷನ್ ಬರೀ Modi ತವರಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆ ನಡೆಯುತ್ತೆ. ಯಾಕಂದ್ರೆ ಕೋರ್ಟ್ ಕೂಡ ಈಗ ಸ್ಟೇ ಕೊಡಲ್ಲ ಅಂತಿದೆ. ಅಲ್ಲಿ ಅಭಿವೃದ್ಧಿ ಮಾಡ್ತೀವಿ, ಆ ಭಾಗ ಸ್ಲಮ್ಮು ಮತ್ತೊಂದು ಆಂತರಿಕ ಭದ್ರತೆಗೆ ಅಭಿವೃದ್ಧಿಗೆ ಎಲ್ಲದಕ್ಕೂ ತೊಡಕಾಗಿದ್ದವರು ಮತ್ತು ಏನೇನ್ ಸಾಕ್ಷಿ ಇದೆ ಎಲ್ಲವನ್ನ ಕೋರ್ಟ್ ಮುಂದೆ ಇಟ್ಟಾಗ ನಾವು ಇದಕ್ಕೆ ಸ್ಟೇ ಕೊಡಲ್ಲ, ಮುಂದುವರ್ಸಿ ಅಂತ ಹೇಳಿರೋದ್ರಿಂದಾಗಿ ಎಲ್ಲ ಕಡೆಯಿಂದನೂ ಈಗ ದಾರಿ ಕ್ಲಿಯರ್ ಆಗ್ತದೆ. ಬೇರೆ ಟೈಮಲ್ಲಿ ಮಾಡೋಕ್ ಹೋಗ್ತಿದ್ರೆ ಅಲ್ಲಿ ಏನಾಗ್ತಿತ್ತು, ದಂಗೆ ಹೇಳ್ತಾ ಇದ್ರು, ಅವ್ರ ಬೆನ್ನಿಗೆ ಇನ್ಯಾರೋ ರಾಜಕಾರಣಿಗಳು ನಿಲ್ತಿದ್ರು, ಕೋರ್ಟ್ಗೆ ಹೋಗ್ತಾ ಇದ್ರು. ಬಟ್ ಈಗ Pahalgam ದಾಳಿಯ ಎಫೆಕ್ಟ್ ಇದೆಯಲ್ಲ, ಇಡೀ ದೇಶದಲ್ಲಿ ಬಿಸಿ ಏರಿರೋ ಹೊತ್ತಲ್ಲಿ ಕಿತ್ತು ಬಿಸಾಕ್ತಾ ಇದ್ದಾರೆ. ಇದು ಒಳಗಡೆಯ ಮೆಗಾ ಆಪರೇಷನ್. ಇಡೀ ದೇಶದಲ್ಲಿ ಹುಡ್ಕೋಕ್ ಹೋದ್ರೆ ಇಂಥವ್ರು ಎಷ್ಟಿದ್ದಾರೋ ಗೊತ್ತಿಲ್ಲ. ಇದು ಗುಜರಾತಿಂದ ಒಂದು ಎಕ್ಸಾಂಪಲ್. ಈ ರೀತಿ ಕರ್ನಾಟಕದಲ್ಲೂ ಇದ್ದಾರೆ, ಪಶ್ಚಿಮ ಬಂಗಾಳ ಇಂಥ ರಾಜ್ಯಗಳಲ್ಲಂತೂ ಹೇಳತಿರದು, ಮತ್ತು ಈಶಾನ್ಯ ರಾಜ್ಯಗಳಲ್ಲಿ ಏನೇನು ಆಗ್ತಾ ಇದೆಯೋ ಇವ್ರ ಕೈವಾಡದಿಂದ ಅಲ್ಲಿ ಆಗ್ತಿರುವಂಥ ಗಲಾಟೆಗೆ ಇವರ ಕುಮ್ಮಕ್ಕೆ ಎಷ್ಟಿದೆ ಅನ್ನೋದು ಗೊತ್ತಿರೋದೆ. ಸೊ ಕಿತ್ತು ಬಿಸಾಕುವ ಆಪರೇಷನ್ ಈಗ ದೇಶದ ಒಳಗಡೆ ನಡೀತಾ ಇದೆ. ಯಾರೂ ಮಾತಾಡಂಗಿಲ್ಲ, ಯಾರು ಕಮಕ್ ಕಿಮಿಕ್ ಅನ್ನಂಗಿಲ್ಲ. ಏನೋ ಮಾಡ್ಬಿಡ್ತೀವಿ ನಾವು, ಹೋರಾಟ ಮಾಡ್ಬಿಡ್ತೀವಿ, ಹಕ್ಕುಗಳು ಒಂದು ಸಮುದಾಯ ಟಾರ್ಗೆಟ್ ಮಾಡ್ತಿದ್ದಾರೆ, ಧರ್ಮ ಟಾರ್ಗೆಟ್ ಮಾಡ್ತಿದ್ದಾರೆ, ಕಮಕ್ ಕಿಮಿಕ್ ಅನ್ನಂಗಿಲ್ಲ. ದೇಶಕ್ಕೆ ಇವರು ಹಾನಿಕಾರಕ, ಇವರು ಮಾರಕ. ಅಲ್ಲಾದ ಘಟನೆ ನೆನಪು ಮಾಡ್ಕೊಳ್ಳಿ ಒಂದ್ಸಲ, Pahalgam ದೃಶ್ಯವನ್ನ ಕಣ್ ಮುಂದೆ ತಂದ್ಕೊಳ್ಳಿ. ಬೇಕಾ ಇವರು ಬೇಡವಾ, ಯಾರು ಮಾತಾಡಂಗಿಲ್ಲ ಇನ್ ಮುಂದೆ. ಅಂಥದ್ದೊಂದು ಆಪರೇಷನ್ ದೇಶದ ಒಳಗಡೆ ಶುರುವಾಗಿದೆ. ಕಾಶ್ಮೀರದಲ್ಲಿ ಏನ್ ನಡೀತಾ ಇದೆ, ಯಾರು ಇನ್ವಾಲ್ವ್ ಆಗಿದ್ದಾರಲ್ಲ, ಇವ್ರ ಜೊತೆಗೆ ಲಿಂಕ್ ಇದ್ದವರು, ಇವ್ರನ್ನ ಸಲಹದವರು, ಅಂಥವರನ್ನ ಹೆಕ್ಕಿ ತೆಗೆಯಲಾಗ್ತಿದೆ. ಈಗ ಅವ್ರ ಮನೆನೂ ಡೆಮಾಲಿಷ್ ಮಾಡಿದ್ರೆ ಬರೀ ಉಗ್ರರದ್ದು 10-12 ಮನೆ ಹೋಯ್ತಲ್ಲ, ಯಾರು ಉಗ್ರರಿಗೆ ಹೆಲ್ಪ್ ಮಾಡ್ತಿದ್ದಾರೋ, ಅವ್ರಿಗೆ ಆಶ್ರಯ ಕೊಡ್ತಿದ್ದಾರೋ, ಅವ್ರಿಗೆ ಲೋಕಲೈಟ್ಸ್ ಯಾರು ಅಲ್ಲಿ ತೆರೆದುಕೊಳ್ಳೋದಿಕ್ಕೆ, ಸ್ಟಡಿ ಮಾಡೋದಿಕ್ಕೆ, ಎಸ್ಕೇಪ್ ಆಗೋದಿಕ್ಕೆ, ನೋಡಿ ಇಷ್ಟು ದಿನ ಆದ್ರೂ ಸಿಕ್ಕಿಲ್ಲ. ಆ ಲೋಕಲ್ ಜಾಗದ ಪರಿಚಯ, ದಟ್ಟ ಅರಣ್ಯದ ಪರಿಚಯ ಅವ್ರಿಗಿರುತ್ತಾ? ಅಷ್ಟು ಟ್ರೈನಿಂಗ್ ಕೊಟ್ಟಿರ್ತಾರೆ ಲೋಕಲ್ ಅವರು. ಅಂಥವ್ರ ಮನೆ ಕಿತ್ತು ಬಿಸಾಕಿದ್ರೆ ಮಕ್ಕಳು ಮರಿ ಬೀದಿಗೆ ಬಿದ್ದರೆ ನೋಡಿ ನಾಳೆ ಯಾರು ಜಮ್ಮು ಕಾಶ್ಮೀರದಲ್ಲಿ ಉಗ್ರರನ್ನ ಸಲಹಕ್ಕೋಗಲ್ಲ. ಆ ಆಪರೇಷನ್ ಈಗ ಅಲ್ಲಿ ನಡೀತಿರೋದು. ನಂಬರ್ 1 POK ದಾರಿಯನ್ನ ಬಂದ್ ಮಾಡೋದು. ಅಂದ್ರೆ POK ನಮ್ಮ ಹಿಡಿತಕ್ಕೆ ಬಂದು ಬಿಟ್ರೆ ಆ ದಾರಿಯಿಂದಾನೇ ತಾನೇ ಬರ್ತಿರೋದು. ಅದಿರೋ ತನಕ ಸಮಸ್ಯೆ POKಯಲ್ಲಿ ಈ ಸಮಸ್ಯೆ ನಿಲ್ಲಲ್ಲ. 300 ತಲೆ ತೆಗೆದ್ರು ನಿಲ್ಲಲ್ಲ, 600 ತಲೆ ತೆಗೆದ್ರು ನಿಲ್ಲಲ್ಲ. ಅಲ್ಲಿ ಸಾವಿರ ಸಾವಿರ ಅದಕ್ಕೋಸ್ಕರನೇ ಹುಟ್ಟವರಿದ್ದಾರೆ. ಮತ್ತೊಬ್ಬರನ್ನ ಮುಗಿಸೋದಿಕ್ಕೆ ಅಂತಾನೇ ಜೀವ ತಗೊಳ್ಳೋರಿದ್ದಾರೆ, ಸಾಯೋದಕ್ಕೆ ಹೆದರದೇ ಇರುವಂಥ ಭಯೋತ್ಪಾದಕರಿದ್ದಾರೆ ಅಂದ್ರೆ ಅವರನ್ನ ಮಟ್ಟ ಹಾಕೋಕ್ಕಾಗತ್ತಾ ಈ ದಾರಿಯಲ್ಲಿ? ಏರ್ ಸ್ಟ್ರೈಕ್ ಮಾಡಿ POK ದಾರಿ ಬಂದ್, ಜಮ್ಮು ಕಾಶ್ಮೀರದ ಒಳಗಡೆ ಸಹಾಯ ಮಾಡೋರಿದ್ದಾರಲ್ಲ ಅವ್ರಿಗೆ ಸರಿಯಾದ ಶಾಸ್ತಿ, ದೇಶದ ಒಳಗಡೆ ಬಾಂಗ್ಲಾ ಅಕ್ರಮ ನಿವಾಸಿಗಳನ್ನ ಕಿತ್ತು ಬಿಸಾಕೋದು. ಈಗ ಇಷ್ಟು ಜನರನ್ನ ಬಾಂಗ್ಲಾಗೆ ಎತ್ತು ಬಿಸಾಕ್ತಾರೆ, ಅಂಥ ಆಪರೇಷನ್ ದೇಶದ ಒಳಗಡೆ ಶುರುವಾಗಿದೆ. ನೋಡಿ, 6 ದಶಕಗಳಲ್ಲಿ ಟಚ್ ಮಾಡಿರ್ಲಿಲ್ಲ ವಾಟರ್, ಈ ಸಿಂಧೂ ನೀರಿನ ಒಪ್ಪಂದವನ್ನ ಸಸ್ಪೆಂಡ್ ಮಾಡೋ ಕೆಲಸ 6 ದಶಕಗಳಲ್ಲಾಗಿರ್ಲಿಲ್ಲ. Pahalgam ಸಿಕ್ಕಿದ್ದೇ ಚಾನ್ಸು. ಎಷ್ಟೋ ದಶಕಗಳಿಂದ ನಮ್ಮ ದೇಶಕ್ಕೆ ಅನ್ಯಾಯ ಆಗಿತ್ತು ಈ ಸಿಂಧೂ ನದಿ ನೀರಿನ ಒಪ್ಪಂದದಲ್ಲಿ, ಐತಿಹಾಸಿಕ ಪ್ರಮಾದ ಆಗಿತ್ತು. ನಮ್ಗೆ 20%, ಅವ್ರಿಗೆ 80% ನೀರು, ಡ್ಯಾಮ್ ಕಟ್ಟೋಕಾಗ್ತಿರ್ಲಿಲ್ಲ, ನಮಗಿಲ್ಲೇನು ಮಾಡೋದಕ್ಕಾಗ್ತಿರ್ಲಿಲ್ಲ, ರೈತರಿಗೆ ನಮ್ಮ ನೀರು ಸಿಗ್ತಿರ್ಲಿಲ್ಲ. ಸೊ ಸಿಕ್ಕಿದ್ದೇ ಚಾನ್ಸು, ಸಸ್ಪೆಂಡ್. ಇದು ಅವ್ರಿಗೆ ಆಘಾತ. ಅಲ್ಲಿ ಒಂದು ಬರಗಾಲ ಬಂದು ಮರುಭೂಮಿ ಆಗಿ ಹೋಗುತ್ತೆ Pakistan ಅನ್ನೋ ತರ ರೈತರು ಬಾಯ್ ಬಾಯ್ ಬಡ್ಕೊಳ್ತಿದ್ದಾರೆ, ಇಂಡಿಯಾ ಹಿಂಗ್ ಮಾಡಿದ್ರೆ ಹೆಂಗೆ ಅಂತ. ಆ ಪರಿಸ್ಥಿತಿ ತಂದೇ ತರ್ತೀವಿ, ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ತಾರೆ, ಡ್ಯಾಮ್ ಇಲ್ಲ ಎಲ್ಲಿ ನಿಲ್ಲಿಸ್ತಾರೆ ಅಂತ ಕೇಳ್ತಿದ್ದಾರಲ್ಲ. ಮಾಡರ್ನ್ ಟೆಕ್ನಾಲಜಿ ಮೂಲಕ, ಡೈವರ್ಷನ್ ಮೂಲಕ ಏನ್ ಮಾಡ್ಬೇಕು ಅದನ್ನ ಮಾಡಿ ತಂದೇ ತರ್ತೀವಿ ಆ ಪರಿಸ್ಥಿತಿ ಅಂತ ಶಪಥ ಮಾಡಿ 6 ದಶಕಗಳಲ್ಲಿ ಆಗದಿರೋದನ್ನ 6 ದಿನದಲ್ಲಿ Pahalgam ದಾಳಿಯ ಬೆನ್ನಲ್ಲೇ ಇದೇ ಚಾನ್ಸು ಅಂತ ಮಾಡಿದ್ದಾಯ್ತು. POKಯ ಪ್ರಮಾದವನ್ನ ಸರಿ ಮಾಡಬೇಕಾಗಿದೆ. ಈಗ ಆ ಆಪರೇಷನ್ಗೆ ಕೈ ಹಾಕಿದೆ. ಮತ್ತು ಬಾಂಗ್ಲಾ ಅಕ್ರಮ ನಿವಾಸಿಗಳು ಭಾರತಕ್ಕೆ ಅತಿ ದೊಡ್ಡ ಥ್ರೆಟ್ ಆಗಿರುವಂಥ ಇವರನ್ನು ಕಿತ್ತು ಬಿಸಾಕುವಂಥ ಆಪರೇಷನ್ ಶುರುವಾಗೇ ಬಿಟ್ಟಿದೆ. ದೃಶ್ಯಗಳೇ ಸಾಕ್ಷಿ ಎಷ್ಟು ಸೀರಿಯಸ್ ಆಗಿ ತಗೊಂಡಿದೆ ಗವರ್ಮೆಂಟ್ ಅನ್ನೋದಕ್ಕೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.